ವಿಜ್ಞಾನ ತಂತ್ರಜ್ಞಾನದಲ್ಲಿ ನಮ್ಮ ದೇಶ ಜಗತ್ತಿನಲ್ಲಿ ಟಾಪ್ 1, ನಂಬರ್ 1 ಆಗಬೇಕು ಇಡೀ ಜಗತ್ತಲ್ಲಿ, ಆ ಥರ ಮಾಡ್ತೀನಿ ಅಂತ ಹೇಳಿದಂಥ ಪ್ರಖರ ರಾಷ್ಟ್ರಭಕ್ತ, ಪ್ರಖರ ರಾಷ್ಟ್ರವಾದಿ ಎಸ್.ಎಲ್. ಭೈರಪ್ಪನವರು. ಇಸ್ಲಾಂ ಬಗ್ಗೆ ಅವ್ರು ಬರೆದಂಥ ಆವರಣ ಇದೆಯಲ್ಲ, ಅದನ್ನು ಬರೆಯೋದಕ್ಕೆ 8 ಎದೆ ಅಲ್ಲ 100 ಎದೆ ಇರಬೇಕು. ಅದನ್ನು ಬರೆದು ಅವರು ಜಯಿಸ್ಕೊಂಡ್ರು. ಎಷ್ಟು ಚೆನ್ನಾಗಿ ಜಯಿಸ್ಕೊಂಡ್ರು ಅಂದರೆ, ಆ ಕಾದಂಬರಿ ಪ್ರಕಟವಾದ ಮೊದಲನೇ ವರ್ಷದಲ್ಲಿ 12 ಅಥವಾ 13 ಮರುಮುದ್ರಣಗಳನ್ನು ಕಾಣ್ತು. ಹ್ಯಾರಿ ಪಾಟರ್ ಕಾದಂಬರಿಗಳನ್ನು ವಿದೇಶಗಳಲ್ಲಿ ಹೇಗೆ ಜನ ಬೆಳಗಿನ ಜಾವ ಅಥವಾ ಮಧ್ಯರಾತ್ರಿ ಕ್ಯೂನಲ್ಲಿ ನಿಂತ್ಕೊಂಡು ತಗೊಳ್ತಾರೋ, ಅಥವಾ ಈಗ ಮೊನ್ನೆ ಯಾವುದೋ ರಿಲೀಸ್ ಆದ ಐಫೋನನ್ನು ಜನ ರಾತ್ರಿ ಎಲ್ಲ ಕ್ಯೂನಲ್ಲಿ ನಿಂತು ಅವರು ಕಾದಿರಿಸಿ ತಗೊಂಡ್ರು, ಮುಂಗಡ ಕಾದಿರಿಸಿ. ಹಾಗೆ ಭೈರಪ್ಪನವ್ರ ಕಾದಂಬರಿಯನ್ನು ಅಂಗಡಿಗಳಲ್ಲಿ ಮುಂಗಡ ಹಣ ಕೊಟ್ಟು ಕಾದಿರಿಸಿ ಓದಿ, ನನ್ನ ಹತ್ರ ಭೈರಪ್ಪನವ್ರ ಪುಸ್ತಕ ಇದೆ, ಓ ನಿನ್ನ ಕೈಗೆ ಇನ್ನೂ ಸಿಕ್ಕೇ ಇಲ್ವಾ ಅಂತ ಸ್ನೇಹಿತರಿಗೆ ತಮಾಷೆ ಮಾಡುವಂಥ ಲಕ್ಷಾಂತರ ಜನ ಓದುಗರನ್ನ 20ನೇ ಶತಮಾನದಲ್ಲಿ, 21ನೇ ಶತಮಾನದಲ್ಲಿ ಯಾರು ಇಟ್ಕೊಂಡಿದ್ರೆ ಅದು ಭೈರಪ್ಪನವರು. ಕೊನೆಯದಾಗ ಒಂದು ಹೇಳಬೇಕಂದ್ರೆ, ಇಂಗ್ಲೀಷ್ ಸಾಹಿತ್ಯ ಓದುವ ಕಿರಿಯ ಮಕ್ಕಳಿಗೆ ಅಮೀಶ್ ಪಟೇಲ್ ಹೆಸರು ಗೊತ್ತಿರುತ್ತೆ, ಬಹಳ ಫೇಮಸ್, ಶಿವ ಟ್ರಿಲೋಜಿ ಎಲ್ಲ ಬರೆದಿದ್ದಾರೆ. ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಡೆಲ್ಲಿನಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿದೆ, ನಾನು ಪರಿಚಯ ಮಾಡಿಕೊಂಡೆ, ಹೀಗೆ ನಾನು ಹರೀಶ್ ಅಂತ. ಅಯ್ಯೋ ಆಮೇಲೆ ಎಲ್ಲಿಂದ ಅಂದಾಗ ನಾನು ಕರ್ನಾಟಕದಿಂದ ಅಂದರೆ ತಕ್ಷಣ ನನ್ನ ಕೈ ಇಟ್ಕೊಂಡು ಅವ್ರ ಹಣೆಗೆ ಹೊತ್ಕೊಂಡು, you are from the land of Bhyrappa ಅಂತ ಅಮೀಶ್ ಹೇಳ್ತಾರೆ. ಅಮೀಶ್ ತ್ರಿಪಾಠಿ, ಅಮೀಶ್ ಪಟೇಲ್ ಅಲ್ಲ, ಅಮೀಶ್ ತ್ರಿಪಾಠಿ ಬಹಳ ಪ್ರಸಿದ್ಧವಾದ ಇಂಗ್ಲೀಷ್ನಲ್ಲಿ ಬರೆಯುವ ಕನ್ನಡದ ಲೇಖಕ. ಹೀಗೆ ಭೈರಪ್ಪನವ್ರನ್ನ ನಾವು ಕನ್ನಡದಲ್ಲಿ ಪಡೆದುವಲ್ಲ. ಅಕಸ್ಮಾತ್ ಭೈರಪ್ಪನವ್ರು ತಮಿಳಿನಲ್ಲೋ ಮರಾಠಿನಲ್ಲೋ ಹುಟ್ಟುಬಿಟ್ಟಿದ್ದಿದ್ರೆ, ಆ ಭಾಷೆಯಲ್ಲಿ ಹುಟ್ಟಿದಿದ್ರೆ ನಮ್ಗೆ ಅಷ್ಟು ದೊಡ್ಡ ಸಾಹಿತಿ ಮಿಸ್ ಆಗ್ತಾ ಇದ್ರು. ಇದನ್ನು ನಾವು ಗಮನಿಸಬೇಕು. ಹಾಗಾಗಿ ಕನ್ನಡಿಗರು ತಮ್ಮ ನಿರಭಿಮಾನವನ್ನು ಬಿಟ್ಟು ಸ್ವಲ್ಪ ಸ್ವಾಭಿಮಾನಿಗಳಾಗಿ ಭೈರಪ್ಪನವರ ನೆನಪು, ಇಲ್ಲೊಬ್ರು ವೃದ್ಧರು ಇವಾಗ ಹೇಳ್ತಾ ಇದ್ರು, ಇನ್ನೊಂದು 100 ವರ್ಷ ಭೈರಪ್ಪನವ್ರನ್ನ ಮರಿಬಾರ್ದು ಅಂತ. ನಾವೀಗ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಅಂತಿಮ ದರ್ಶನಕ್ಕಿಲ್ಲಿ ನಾವೆಲ್ಲರೂ ಒಂದು ಕ್ಯೂನಲ್ಲಿ ನಿಂತಿದ್ದೀವಿ, ಕಾಯ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಅಂಶ ಹೇಳಬೇಕು, ಭೈರಪ್ಪನವರು ಓದ್ಕೊಂಡು ಬೆಳೆದಂಥ ಓದುಗರಿದಾರಲ್ಲ, ಅವರು ತುಂಬ ಸುಸಂಸ್ಕೃತರು. ಈಗ ಉದಾಹರಣೆಗೆ ಯಾವನಾದರೂ ಸಿನಿಮಾ ನಟ ನಟಿದೇನಾದ್ರು ಇವತ್ತು ಅಂತಿಮ ಯಾತ್ರೆ ಇದ್ದಿದ್ರೆ ಇಲ್ಲಿ ಎಷ್ಟು ದೊಡ್ಡ ಗಲಾಟೆ, ನಮ್ಮ ಪೊಲೀಸ್ ಬಂಧುಗಳಿಗೆಲ್ಲ ಲಾಠಿ ಚಾರ್ಜ್ ಮಾಡಿ ಸಂಘ ಅವ್ರನ್ನ ಕಂಟ್ರೋಲ್ ಮಾಡಬೇಕಾಗಿತ್ತು. ಇಲ್ಲಿ ಪಿನ್ ಡ್ರಾಪ್ ಸೈಲೆನ್ಸ್. ಇದು ಏನನ್ನು ತೋರಿಸುತ್ತೆ ಅಂದರೆ, ಭೈರಪ್ಪನವರು ಕಟ್ಟಿದಂತಹ ಸಾಹಿತ್ಯದ ಸಂಸ್ಕೃತಿ ಇದೆಯಲ್ಲ, ಇದು ತುಂಬ ಸಾತ್ವಿಕವಾದ್ದು, ತುಂಬ ಶಕ್ತಿಶಾಲಿಯಾದ್ದು ಮತ್ತು ಇದು 100 ಕಾಲ ಉಳಿಯುವಂಥ ಒಂದು ದಾರ್ಶನಿಕ ನೆಲೆಯನ್ನು ಉಳ್ಳದ್ದು. ಹಾಗಾಗಿ ಅವ್ರಿಗಿದ್ದಂಥ ಒಂದೇ ಆತಂಕ, ಈಗ ನಮ್ಮ ಕಾಲದಲ್ಲೇನೋ ನಮ್ಮ ಕನ್ನಡ ಭಾಷೆಯನ್ನು ನಾವು ಓದ್ತೀವಿ, ನನ್ನ ಪುಸ್ತಕಗಳು ಖರ್ಚಾಗುತ್ತೆ, ಮುಂದಿನ ಪೀಳಿಗೆಯವರು ಕನ್ನಡ ಓದ್ತಾರಾ? ಮುಂದೆ ಓದುಗರು ಕನ್ನಡದ ಓದುಗರು ಬರ್ತಾರೆ, ಅವ್ರು ಇಂಗ್ಲೀಷ್ ಓದ್ಬೋದು, ಬೇರೆ ಭಾಷೆ ಓದ್ಬೋದು, ಬೇರೆ ಭಾಷೆ ಸಿನಿಮಾ ನೋಡ್ಬೋದು, ಕನ್ನಡ ಸಿನಿಮಾ ನೋಡ್ತಾರಾ, ಕನ್ನಡ ಪುಸ್ತಕ ಓದ್ತಾರಾ, ಕನ್ನಡ ನಾಟಕ ನೋಡ್ತಾರಾ ಅಂತ ಅವ್ರಿಗಿತ್ತು. ಹಾಗಾಗಿ ನಾವು ಭೈರಪ್ಪನವ್ರಿಗೆ ಇವತ್ತು ಒಂದು ಅಂತಿಮ ಶ್ರದ್ಧಾಂಜಲಿ ಕೊಡೋದೇನೋ ಸಾಂಪ್ರದಾಯಿಕ, ಆದರೆ ನಿಜವಾದ ಶ್ರದ್ಧಾಂಜಲಿ ಅಂದರೆ ಅವರು ಮತ್ತು ಅವರಂಥ ಶ್ರೇಷ್ಠ ಸಾಹಿತಿಗಳ, ಕಲಾವಿದರ ಪುಸ್ತಕಗಳನ್ನು ನಾವು 100 ವರ್ಷ ಆಗಲಿ 1000 ವರ್ಷ ಆಗಲಿ ಮುಂದಿನ ಪೀಳಿಗೆಗೆ ದಾಟಿಸ್ತಾ ಹೋಗಬೇಕು. ಹೀಗೆ ಕನ್ನಡವನ್ನು ಕಟ್ಟುವ ಕೆಲಸವೇ ಭೈರಪ್ಪನವರಿಗೆ ನಾವು ತೋರಿಸಬಹುದಾದ ನಿಜವಾದ ಶ್ರದ್ಧಾಂಜಲಿ.